ಮಂಡ್ಯ ಜಿಲ್ಲೆಯ ಹುಡುಗಿಗೆ ಮದುವೆಯಾಗುವುದಾಗಿ ನಂಬಿಸಿ ಮೋಸ ಎಸಗಿದ ಆರೋಪವಿರುವ ಬಿಎಸ್ಎಫ್ ಯೋಧನಿಂದ ನ್ಯಾಯ ಕೊಡಿಸಲು ಮಣಿಪುರ ರಾಜ್ಯದ ಇಂಫಾಲಕ್ಕೆ ಕರ್ನಾಟಕ ರಾಜ್ಯದ ಮಹಿಳಾ ಮುಖಂಡರು ಭೇಟಿ ನೀಡಿದ್ದರು. 2025ರ ನವೆಂಬರ್ 26ರಂದು ಬುಧವಾರ ಕರ್ನಾಟಕದ ಮಹಿಳಾ ಹೋರಾಟಗಾರ್ತಿ ರಜನಿರಾಜ್ ಹಾಗೂ ಪ್ರಸಿದ್ಧ ವಕೀಲರಾದ ಸ್ಮಿತಾ ದೇವಯ್ಯ ಅವರೊಂದಿಗೆ ಭೇಟಿ ನೀಡಿದರು. ಮಣಿಪುರ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಅಲೇಕ್ ಮುಹಿವಾ ಅವರೊಂದಿಗೆ ಸಮಾಲೋಚನೆ ನಡೆಸಿ ಅಲ್ಲಿ ನಡೆಸಬೇಕಾಗಿರುವ ಕಾನೂನು ಹೋರಾಟದ ಬಗ್ಗೆ ಸಲಹೆ ಕೇಳಲಾಯಿತು. ಆತನ ವಿರುದ್ಧ ಕಾನೂನಿನ ಮೂಲಕ ಕ್ರಮ ಕೈಗೊಳ್ಳಬಹುದು ಎಂಬುದರ ಬಗ್ಗೆ ಅಲೇಕ್ ಮುಹಿವಾ ತಿಳಿಸಿದರು. ಅಲ್ಲದೆ ಅಲ್ಲಿನ ನಗರ ಪೊಲೀಸ್ ಆಯುಕ್ತ ರಾಜೀವ್ ಸಿಂಗ್ ಅವರನ್ನು ಸಹ ಭೇಟಿಯಾಗಿ ನೆರವು ಕೇಳಲಾಯಿತು. ಇದಕ್ಕೆ ಸ್ಪಂದಿಸುವ ಭರವಸೆಯನ್ನು ರಾಜೀವ್ ಸಿಂಗ್ ಸಹ ನೀಡಿದ್ದಾರೆ. ಇದಕ್ಕೂ ಮುನ್ನ ಮೈಸೂರಿನಲ್ಲಿ ದಕ್ಷಿಣ ವಲಯ ಐಜಿಪಿ ಬೋರಲಿಂಗೇಗೌಡ ಹಾಗೂ ಮಂಡ್ಯದ ಆಡಿಷನಲ್ ಎಸ್ಪಿ ತಿಮ್ಮಯ್ಯ ಅವರನ್ನು ಕೂಡ ಮಹಿಳಾ ಹೋರಾಟಗಾರ್ತಿ ರಜನಿರಾಜ್ ಹಾಗೂ ಪ್ರಸಿದ್ಧ ವಕೀಲರಾದ ಸ್ಮಿತಾ ದೇವಯ್ಯ ಅವರುಗಳು 2025ರ ನವೆಂಬರ್ 23ರ ಭಾನುವಾರ ಭೇಟಿಯಾಗಿ ಇಂಫಾಲಕ್ಕೆ ತೆರಳುವ ಅಲ್ಲಿ ನಮಗೆ ಸೂಕ್ತ ಸಹಕಾರ ಕೊಡಿಸುವಂತೆ ಹಿತ ಮನವಿಯನ್ನ ನೀಡಿದ್ದಾರೆ. ಹೀಗಾಗಿ ಮಣಿಪುರ ರಾಜ್ಯದ ಇಂಫಾಲದಲ್ಲಿ ಮೊದಲ ಹಂತದ ಹೋರಾಟದಲ್ಲಿ ರಜನಿರಾಜ್ ಹಾಗೂ ಸ್ಮಿತಾ ದೇವಯ್ಯ ಅವರು ಯಶಸ್ವಿಯಾಗಿದ್ದು, ಆರೋಪ ಎದುರಿಸುತ್ತಿರುವ ಬಿಎಸ್ಎಫ್ ಯೋಧನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ.